Guys, welcome to Keerthi Kiran vlog. ನಾನು ಶಾಪಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಅಣ್ಣ ಹಾಸ್ಟೆಲಲ್ಲಿದ್ದಾನೆ, ಅವನಿಗೆ ತಿಂಡಿ ಬೇಕು ಅಂತ ಹೇಳ್ತಿದ್ದ. ಅವನಿಗೆ ತಿಂಡಿ ಕೊಟ್ಟು ಕಳಿಸ್ತಾ ಇದ್ದೀವಿ. ಅದು ಅದನ್ನ ತರೋದಕ್ಕೆ ರಿಲಯನ್ಸ್ಗೆ ಹೋಗಿದ್ವಿ ನಾನು ನಮ್ಮಮ್ಮನು. ಏನೇನು ತಗೊಬಂದಿದ್ದೀನಿ ತೋರಿಸ್ತೀನಿ ಬನ್ನಿ. ಇದು ಸ್ವಲ್ಪ ಕೇಕ್ ಥರ ಬನ್ ಬರುತ್ತಲ್ಲ ಅದು, ಓರಿಯೋ ಬಿಸ್ಕೆಟು, ಆಮೇಲೆ ಮಿಲ್ಕಿ ಬಾರ್ ಬಿಸ್ಕೆಟು, ಆಮೇಲೆ ಸ್ವಲ್ಪ ಗುಡ್ಡೆ ಬಿಸ್ಕೆಟು ಎಲ್ಲ ಕೇಕ್ಸ್ ತುಂಬ ತೊಗೊಬಂದಿದ್ದೀವಿ. ಅವ್ನು ಕೇಕ್ನ ತುಂಬ ಕೇಳ್ತಿದ್ದ. ಆಮೇಲೆ ಚಾಕೋ ಚಿಪ್ಸು, ಹಾಗೆ ಈ ಥರನೇ ಹ್ಯಾಪಿ ಹ್ಯಾಪಿ ಕೇಕ್ಸ್ ಈ ಥರ ಎಲ್ಲ ತೊಗೊಬಂದಿದ್ದೀವಿ. ಆಮೇಲೆ ಡಾರ್ಕ್ ಫ್ಯಾಂಟಸ್ಕಿ, ಸನ್ಫಿಸ್ಟ್, ಆಮೇಲೆ ನೋಡಿ ಚಾಕ್ಲೇಟು, ಕೇಕ್ಗಳು, ಓರಿಯೋ ಬಿಸ್ಕೆಟು, ಅದೇ ಕೇಕು, ಆಮೇಲೆ ಹೈಡ್ ಆ್ಯಂಡ್ ಸೀಕು, ಆಮೇಲೆ ಜಿಮ್ ಜಾಮ್ ಬಿಸ್ಕೆಟು, ಬರ್ಬೋರ್ನು, ಜ್ಯೂಸು, ಆಮೇಲೆ ಟೈಗರ್ ಬಿಸ್ಕೆಟು, ಅದೇ ನಾರ್ಮಲ್ ಫೈವ್ ರುಪೀಸ್ದು ಚಾಕ್ಲೇಟ್ ಕೇಕ್ ಇದು ಬರುತ್ತಲ್ಲ ಬಿಸ್ಕೆಟು ಅದು. ಆಮೇಲೆ ಇದು ಓರಿಯೋನೇ. ಇದು ಸ್ವಲ್ಪ ಕೇಕ್ ಡಿಫ್ರೆನ್ಸ್ ಆಗಿತ್ತು ಅಂತ ತಗೊಬಂದ್ವಿ ಅಷ್ಟೇ ಫ್ರೆಂಡ್ಸ್. ಇಷ್ಟು ತಿಂಡಿ ತಗೊಬಂದಿದ್ದೀವಿ ನಮ್ಮ ಅಣ್ಣ ಕಳ್ಸೋಕ್ಕೆ. ಒಂದು ಮಂತ್ ಆಗಿತ್ತು ಅವನು ಬಂದೋಗಿ. ಅವನಿಗೆ ತಿಂಡಿ ಎಲ್ಲ ಖಾಲಿ ಆಗಿತ್ತಂತೆ, ತಿಂಡಿ ಬೇಕು ತಿಂಡಿ ಬೇಕು ಅಂತಿದ್ದ. ಅಲ್ಲಿ ಅವನು ಸ್ನ್ಯಾಕ್ಸ್ಗೆ ಹೋಗಲ್ಲ ಅಂತ ನಾವೇ ಇಲ್ಲಿ ಸ್ವಲ್ಪ ಕೇಕ್ಸು ತಿಂಡಿ ಎಲ್ಲನೇ ಕೊಟ್ಟು ಕಳಿಸ್ತೀವಿ. ಒನ್ ಮಂತ್ ಆಗೋಷ್ಟು ನಾವೇ ಕೊಟ್ಟು ಕಳಿಸ್ತೀವಿ. ಅವನು ನೆಕ್ ಈ ಮಂತ್ ಮೇ ಮಂತಲ್ಲಿ ಎಂಡಲ್ಲಿ ಬರ್ತೀನಿ ಅಂತ ಹೇಳಿದ್ದಾನೆ. ಅವಾಗ ರಜಾ ಕೊಡ್ತಾರಂತೆ. ಅವಾಗ ಅವ್ನು ಬಂದಾಗ ತೋರಿಸ್ತೀನಿ ಫ್ರೆಂಡ್ಸ್ ಅವನನ್ನು. ಬಿಲ್ ಬಂದು five hundred and sixty eight ಆಗೈತೆ. ಅವನಿಗೆ ಚಿಪ್ಸು ಆ ಥರ ಎಲ್ಲ ಇಷ್ಟ ಆಗಲ್ಲ, ಆಯಿಲಿ ಐಟಮ್ಸ್ ಎಲ್ಲ. ಅದಕ್ಕೆ ಬರೀ ಬಿಸ್ಕೆಟ್ನೇ ಕೊಟ್ಟು ಕಳಿಸ್ತಾ ಇದ್ದೀವಿ. ಅವನಿಗೆ ಟೈಮ್ ಪಾಸ್ಗೆ ಅಂದರೆ ಬಿಸ್ಕೆಟ್ಗೆ ಫೈವ್ ಮಿನಿಟ್ಸ್ಗಾದರೆ ತಿನ್ಕೊಬಿಡೋದು. ಚಿಪ್ಸ್ ಆದರೆ ಅವನು ಹುಷಾರು ತಪ್ಪಿಡ್ತಾನೆ ಅಂತ ಚಿಪ್ಸ್ ಎಲ್ಲ ಕೊಟ್ಟು ಕಳಿಸಲ್ಲ ಫ್ರೆಂಡ್ಸ್. ನಾನು ಶಾಪಲ್ಲಿ ಐಟಮ್ ತೋರಿಸ್ಬೇಕಾದ್ರೆ ನಮ್ಮಮ್ಮ ಒಂದು ಕ್ಲಿಪ್ ತೆಗೆದಿದ್ರು, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ನಾನು ಯಾವ ಥರ ಐಟಮ್ ತೋರಿಸ್ತೀನಿ ಅಂತ ನಮ್ಮಮ್ಮ ನಿಮಗೆಲ್ಲ ತೋರಿಸ್ಬೇಕು ಅಂತ ಒಂದು ಸ್ವಲ್ಪ ವೀಡಿಯೋ ಮಾಡಿದ್ದಾರೆ ಫ್ರೆಂಡ್ಸ್.
ಮೀಶೋದಿಂದ ಒಂದು ಪ್ರಾಡಕ್ಟ್ ಬುಕ್ ಮಾಡಿದ್ದೆ, ಅದು ಬಂದಿತ್ತು. ಏನು ಅಂತ ತೋರಿಸ್ತೀನಿ ಬನ್ನಿ. ಒಂದು ಮೈಕ್ ಬಂದಿದೆ, ಹಾಗೆ ಸ್ಪೀಕರ್ ಬಂದಿದೆ ಫೋನ್ದು, ಚಾರ್ಜರ್ ವೈಯರ್ ಬಂದಿದೆ ಸ್ಪೀಕರ್ದು. ಹಾಗೆ ಇದೇನು ಅಂತ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್, ನೀವೇ ಕಮೆಂಟ್ ಮಾಡಿ. ಟುಡೇ ಮೈಕ್ನ ಯೂಸ್ ಮಾಡ್ತಾ ಇದ್ದೀನಿ, ಯಾಕೆ ಅಂದರೆ ವಾಯ್ಸು ಕರೆಕ್ಟಾಗಿ ಕೇಳಿಸ್ತಿರ್ಲಿಲ್ಲ. ಅದಕ್ಕೆ ನಾನು ಫಸ್ಟ್ ಟೈಮು ಈ ಮೈಕ್ನ ಯೂಸ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೇಳಬೇಕು ಅಂದರೆ ನಾವು ಜಾಸ್ತಿ ಶಾಪಲ್ಲೇ ಜಾಸ್ತಿ ಇರ್ತೀವಿ ಮನೆಗಿಂತ, ಅದಕ್ಕೆ ನಾನು ಜಾಸ್ತಿ ಶಾಪಲ್ಲೇ ವೀಡಿಯೋಸ್ನ ಜಾಸ್ತಿ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. Thank you for watching friends, bye.